ಕಮಲು, ಶೋಭಾ, ಬಂದೇನೆ? ರಾತ್ರಿ ಎಲ್ಲ ಎಲ್ಲಿದ್ದೆ? ಯಾರ ಜೊತೆ ಇದ್ದೆ?
ನಾನ್
ಅವಳ ಸೋದರ ಮಾವನ ಜೊತೆಯಲ್ಲಿ.
ನೀನು ಇವಳು ಸೋದ್ರ ಮಾವನ?
ಮದುವೆಗೆ ಮುಂಚೆನೆ Honeymoon. ಅದು ಮದುವೆ ಆದ್ಮೇಲೆ Honeymoon ಮಾಮೂಲು. ಕದ್ದು ತಿನ್ನೋದ್ರಲ್ಲೇ ರುಚಿ ಹೆಚ್ಚು. ಅತ್ತೆ ಮಗಳೇ, ನಿನ್ನೆನ್ನ ನೋಡ್ಕೊಂಡ್ ಬಂದಿಯಲ್ಲ, ಅದು ಸಿನಿಮಾ ಟ್ರೈಲರ್ ಅಷ್ಟೇ. ಇನ್ನೊಂದ್ಸಲ ನಿನ್ ಕೊಬ್ಬನಿಂದ ಯಾರ್ದಾದ್ರೂ ಮಗು ಮೇಲೆ ಕಾರ್ಗಿರ್ ಹಚ್ತೀಯೋ, ಮೇನ್ ಪಿಕ್ಚರ್ ತೋರ್ಸ್ಬೇಕಾಗತ್ತೆ. ಹುಷಾರ್. ಬಾಯ್.
ಅವ್ನು ನಿನ್ಗೇನು ಮಾಡ್ಲಿಲ್ಲ ತಾನೆ? ಇಲ್ಲ. ಹಾಗಾದ್ರೆ ಒಂದ್ ಜೆಂಟ್ಲ್ಮನ್ನೇ ಇರ್ಬೇಕು ಕಣೆ. ಏನು ರಾತ್ರಿ ಎಲ್ಲ ಚೆನ್ನಾಗ್ ನಡೆದಿರ್ಬೇಕು ಸುಂದರಾಂಗನ್ ಜೊತೆ ಸರ್ಸ. ಏನ್ ಚಾನ್ಸ್ ನಿಂದು, ಮದ್ವೆಗ್ ಮುಂಚೆನೆ ಥ್ರಿಲ್.
ತಮಾಷೆ ಮಾಡ್ಬೇಡ ಸುಮ್ಮನೆ. ಈ ಕಮಲ ಕರುಣೆಯಲ್ಲಿ ಕಾಮಧೇನು, ಕೆರಳಿದ್ರೆ ಹೆಜ್ಜೆನು. ನನ್ನನ್ನು ಅವಮಾನಕ್ಕೆ ಗುರಿ ಮಾಡಿದ ಆ ಬೆಗ್ಗರ್ ಬೆನ್ನು ಮೂಳೆ ಮುರಿಸ್ದೇ ಇದ್ರೆ ನಾನ್ ಚಾಮುಂಡೇಶ್ವರಿ ಮಗಳೇ ಅಲ್ಲ. ಏನೋ ಒಂಟಿ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅವಮಾನ ಮಾಡ್ತೀಯಾ? ನೀನು ನಿಜವಾದ ಗಂಡಸಾಗಿದ್ರೆ ಈಗ ತೋರ್ಸೋ ನಿನ್ ಗಂಡಸ್ಥಾನನ.
ಡಾಕ್ಟರ್, ಶಾಂತಿ ಪುನಃ ನಡೆಯಕ್ ಸಾಧ್ಯನಾ?
ಶೇಖರ್, ಕಾಸೊಂದಿದ್ರೆ ಅಸಾಧ್ಯವೆಂಬುದೇ ಇಲ್ಲ. ರಾಜಸ್ಥಾನದಲ್ಲಿ ಕಾಲುಗಳ ಜೋಡಣೆ ವಿಚಾರ ನಿಮ್ಗೆ ಗೊತ್ತಿರಬಹುದು, ಆದ್ರೆ ಇದಕ್ಕೆಲ್ಲ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಯೋಚನೆ ಮಾಡಿ.
ಶೇಖರ್, ಏನಪ್ಪ ಇದು?
ಏನಿಲ್ಲ,
ತಗೋಪ್ಪ. ಹಣ ಒಡವೆ ಯಾವುದೂ ಶಾಶ್ವತ ಅಲ್ಲ. ಜಾನಕಿ ಇಂಥ ಸಮಯದಲ್ಲಿ ನಮ್ಮನ್ ಬಿಟ್ರೆ ಇನ್ಯಾರಿದ್ದಾರೆ ಹೇಳು? ತಗೋಪ್ಪ.
ನೋಡಿ, ನಮ್ಮ ಯಜಮಾನರು ಕಾರ್ಮಿಕರಿಗೆ ಕಾಲೋನಿ ಕಟ್ಟಿಸ್ತೀನಿ ಅಂತ ಭರವಸೆ ಕೊಟ್ಟರು. ಕಾಟಾಚಾರಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. ಆದ್ರೆ ಕೆಲಸನೇ ಪ್ರಾರಂಭ ಮಾಡಲಿಲ್ಲ. ಲಾಸ್ಟ್ ಇಯರ್ ಬೋನಸ್ ಕೊಡ್ತೀವಿ ಅಂತ ಹೇಳೋದು, ಅದು ಕೊಡ್ಲಿಲ್ಲ. ಈಗ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಮಗೆ ಉಳಿದಿರೋದು ಒಂದೇ ದಾರಿ, ಮುಷ್ಕರ, ಮುಷ್ಕರ, ಮುಷ್ಕರ.
ಅಮ್ಮ ಅವರೇ, ಗಂಗಣ್ಣನ ಜೊತೆ ಐದಾರು ಜನ ಕೆಲಸದವ್ರು ಸೇರ್ಕೊಂಡು ಸ್ಟ್ರೈಕ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಈ ಕಾರ್ಮಿಕರಿಗೆ ಯಾವಾಗ್ಲೂ ಸ್ಟ್ರೈಕ್ ಮಾಡೋದೇ ಪದ್ಧತಿ. ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಬುದ್ಧಿ ಕಲಿಸೋದು ನನ್ ಪದ್ಧತಿ.
ನೀವು ರಾಜಸ್ಥಾನಕ್ಕೆ ಹೋದ ಕೂಡಲೇ ಪತ್ರ ಬರೀರಿ. ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ. ಎಷ್ಟು ದುಡ್ಡು ಬೇಕು ನಾನ್ ಕಳಿಸ್ತೀನಿ. ನಮ್ ಶಾಂತಿ ಮೊದ್ಲಿನಾಗಾದ್ರೆ ಸಾಕು.
ಅಂಕಲ್.
ಏಯ್, ಏನಿದು? ನಮ್ ಶಾಂತಿ ಅಳಬುರ್ಕಿ ಅಲ್ಲ, ನಗುವಿನ ಕಾರಂಜಿ. ಈಗ ನಗು ನೋಡೋಣ. ನೋಡೋರು ನಕ್ರೆ ಮಾತ್ರ ನಾನು ಸ್ಟೇಷನ್ಗೆ ಬರೋದು. ನಗು.
ಇಲ್ಲಿ ಕೊಡಿಮ್ಮ.
ಟಾಟಾ.
ಟಾಟಾ ಶಾಂತಿ.
ಟಾಟಾ.
ಹೋಗ್ಬಿಟ್ಟು ಬರ್ತೀವಿ.
ಹ್ಮ್.
ಗಂಗಣ್ಣ, ಅದು ಇದು ನೋಟಿಸು. ಯಾವ ಕಾರಣನೂ ಇಲ್ಲದೆ ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದ್ದಾರೆ. ನಮ್ಮನ್ನು ತೆಗೆದುಹಾಕಿದ್ದಾರೆ. ಇದು ಲೇಬರ್ ಲಾ ವಿರುದ್ಧ, ಇದನ್ನು ಪ್ರತಿಭಟಿಸಬೇಕು. ಎಲ್ಲರೂ ಬನ್ನಿ, ಬನ್ನಿ. ನಿಲ್ಲಿ, ನಿಲ್ಲಿ, ಯಾರು ಕೆಲಸಕ್ಕೆ ಹೋಗ್ಬೇಡಿ. ಇವತ್ತು ನಮಗಾದ ಗತಿನೇ ನಾಳೆ ನಿಮಗೆಲ್ರಿಗೂ ಆಗ್ಬಹುದು. ನಾವೆಲ್ಲ ಮುಷ್ಕರ ಮಾಡೋಣ. ದಯವಿಟ್ಟು ಯಾರು ಕೆಲಸಕ್ಕೆ ಹೋಗ್ಬೇಡಿ.
ಗಂಗಣ್ಣ, ಮಾತೆತ್ತಿದ್ರೆ ಮುಷ್ಕರ ಅಂತೀಯ. ನಮ್ಮ ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಬಿದ್ರೆ ನೀನ್ ಹಾಕ್ತೀಯ?
ನನ್ ಮಾತು ಕೇಳು ಕೆಂಪಯ್ಯ, ಹಾಗೆಲ್ಲ ಅನ್ಯಾಯ ಆಗೋಲ್ಲ. ನಾವೆಲ್ಲ ಒಟ್ಟಾಗಿ ಮುಷ್ಕರ ಮಾಡೋಣ.
ನೋಡ್ ಗಂಗಣ್ಣ, ಆ ಮಹಾತಾಯಿ ನಮಗೋಸ್ಕರ ಸ್ಕೂಲು ಮನೆ ಎಲ್ಲ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದೆಲ್ಲ ಸುಳ್ಳು. ಅವರು ಖಂಡಿತ ಮಾತಾಡ್ಸ್ಕೊಡಲ್ಲ.
ಇವತ್ತಲ್ಲ ನಾಳೆ ಕಟ್ಸ್ಕೊಟ್ಟೇ ಕೊಡ್ತಾರೆ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕ್ಬಾರ್ದು ಗಂಗಣ್ಣ. ಏಯ್ ಬಂದ್ರು ಕೆಲ್ಸಕೋಣ ಬಂದ್ರು.
ನಿಲ್ಲಿ, ನನ್ ಮಾತು ಕೇಳಿ. ದಯವಿಟ್ಟು ಯಾರು ಕೆಲ್ಸಕ್ಕೆ ಹೋಗ್ಬೇಡಿ. ನಿಲ್ಲಿ, ನಿಲ್ಲಿ, ದಯವಿಟ್ಟು ನನ್ ಮಾತು ಕೇಳಿ. ನಿಲ್ಸಿ, ಕಾರ್ ನಿಲ್ಸಿ, ನಿಲ್ಸಿ, ಕಾರ್ ನಿಲ್ಲಿಸಲೇಬೇಕು. ನ್ಯಾಯಕ್ಕಾಗಿ ನಾವು ಹೋರಾಡ್ತೀವಿ, ಅನ್ಯಾಯದ ವಿರುದ್ಧ ಸೆಣಸಾಡ್ತೀವಿ. ನಮ್ಗೆ ನ್ಯಾಯ ಬೇಕೇ ಬೇಕು. ಇವತ್ತು ನಿಮ್ಮನ್ನು ಒಳಗಡೆ ಹೋಗೋಕ್ ಬಿಡಲ್ಲ. ನಮ್ಮನ್ನ ಯಾಕೆ ಕೆಲಸದಿಂದ ತೆಗೆದಾಕಿರಿ? ಇದಕ್ಕೆ ಕಾರಣ ಕೊಡಿ.
ಇನ್ಯಾಕೆ ತೆಗಿತಾರೆ? ಕೇಳಿದ್ದೆಲ್ಲ ಕೊಟ್ರು ಅದು ಕೊಡಿ ಇದು ಕೊಡಿ ಅಂತ ತೊಂದರೆ ಕೊಟ್ರೆ ಇಷ್ಟೇ ಅಲ್ಲ, ಒದ್ದು ಒಳಗಾಕಿಸ್ಬಿಡ್ತಾರೆ.
ಇದನ್ನೆಲ್ಲ ಕೇಳಕ್ ನೀವೇ, ನಾವುಂಟು ಮಾಲೀಕರುಂಟು. ನೀವು ನಮ್ಮ ಹಾಗೆ ಕೂಲಿಗೆ ಬಿದ್ದಿರೋರು.
ಸದ್ಯ ಭಿಕ್ಷುಕರು ಅಂತ ಹೇಳಿಲ್ವಲ್ಲ.
ತಿರುಪತಿ,
ಆಯ್ತು. ಕಳ್ಸು, ಎಲ್ಲಾನು ಕಳ್ಸ ಆ ಕಡೆ. ಆಗ ಮಾಡೋ ಕೆಲ್ಸಕ್ಕೆ ಬೋನಸ್ ಬೇರೆ ಬೇಕಾ? ಏನ್ ಏನೇನ ಯಾವನವನು ಸೋಡಾ ಗ್ಲಾಸ್ ಅಂದವನು? ಹತ್ರ ಕೊಟ್ರೆ ಹಾಗೆ ನನ್ನನ್ನು ಏನು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ತಿರುಪತಿ, ಆ ಸೋಮಾರಿಗಳು ಕಿರ್ಚ್ಕೊಂಡು ಅಲ್ಲೇ ಇದ್ದಾರಾ ಹೋದ್ರ?
ಅಮ್ಮ ಅವ್ರೆ, ಬೊಗಳೋ ನಾಯಿಗಳು ಎಷ್ಟೊತ್ತು ಅಂತ ಬೊಗಳುತ್ತವಮ್ಮ, ನಾನು ಒದ್ದು ಓಡಿಸ್ಬಿಟ್ಟಿದ್ದೀನಿ.
That's good.
ಏಯ್, ಯಾಕೆಲ್ಲ ಅಡ್ಡ ಕೂತಿದ್ದೀರಿ? ದಾರಿ ಬಿಡಿ.
ನಮ್ಮನ್ನ ಯಾಕೆ ಕೆಲಸದಿಂದ ತೆಗೆದ್ರು ಅನ್ನೋದಕ್ಕೆ ಅಮ್ಮ ಅವ್ರ ಕಾರಣ ಕೊಡ್ಬೇಕು. ನ್ಯಾಯ
ಅಯ್ಯೋ ಪರದೇಸಿ ನನ್ನ ಮಕ್ಕಳ, ಅಮ್ಮ ಅವರು ಕಾರಿಂದ ಇಳಿದು ಬಂದು ನಿಮಗೆ ಕಾರಣ ಹೇಳ್ಬೇಕಾ? ಡಿಸ್ಮಿಸ್ ಅಂದ್ಮೇಲೆ ಡಿಸ್ಮಿಸ್. ದಾರಿ ಬಿಡು.
ನಮ್ಮನ್ನೇನು ಬೆದರಿಸ್ತಾ ಇದ್ದೀರಾ? ನಮಗೆ ನ್ಯಾಯ ಸಿಗೋವರೆಗೂ ನಾವು ಈ ಜಾಗ ಬಿಟ್ಟು ಎದ್ದೇಳಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಚಾಮುಂಡೇಶ್ವರಿಗೆ, ಚಾಮುಂಡೇಶ್ವರಿಗೆ ಏನು ಬೇಕು? ಏನು ಬೇಕು? ಏನು ಬೇಕು?
ನ್ಯಾಯ ಬೇಕಾ?
ಏನು ಬೇಕು?
ಹ್ಮ್, ಕೊಡಿಸ್ತೀನಿ, ಎಲ್ರಿಗೂ ಒಟ್ಟಿಗೆ ನ್ಯಾಯ ಕೊಡಿಸ್ತೀನಿ.
ಏನು ಬೇಕು?
ಹಾ,
ಏನೇ ಬರ್ಲಿ, ಬೇಕೇ ಬೇಕು.
ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ಬೇಕು ಅಂತ ನಿಮ್ ಹಣೆಯಲ್ಲಿ ಬರ್ದಿರ್ಬೇಕಾದ್ರೆ ಅದನ್ನ ತಪ್ಸೋದಕ್ಕೆ ನಾನ್ ಯಾರು? ಹ್ಮ್, ನ್ಯಾಯ ಬೇಕಾ? ಹೇಗಿದೆ ನ್ಯಾಯ?
ಶೇಖರ್, ನಮ್ಮನ್ನ ಕೆಲಸದಿಂದ ತೆಗೆದಾಕಿದ್ದು ಅಲ್ದೆ ಪ್ರಾಣ ಹೋಗೋಗೋಡ್ಸ್ಬಿಟ್ಲಪ್ಪ ಚಾಮುಂಡೇಶ್ವರಿ.
ಅಲ್ಲಪ್ಪ ಅದು
ಆಚೆ ಬನ್ರಿ, ಬನ್ರಿ ಆಚೆ. ಒಳ್ಳೆ ಮಾತಿಂದ ಆಚೆ ಬರ್ದೆ ಹೋದ್ರೆ ನಿಮ್ ಮರ್ಯಾದೆ ಎಲ್ಲ ಹಾಳಾಗತ್ತೆ. Get down.
ಯಾರೋ ನೀನು? ಏನಾಗ್ಬೇಕು?
ಮೊದ್ಲು ಇವ್ರನ್ನ ಯಾಕೆ ಕೆಲ್ಸದಿಂದ ತೆಗೆದಾಕಿದ್ರಿ ಅಂತ ಹೇಳಿ.
ಅದನ್ ಕೇಳಕ್ ನೀನ್ ಯಾರು?
ಒಬ್ಬ ಸಾಮಾನ್ಯ ಪ್ರಜೆ. ಪ್ರಜಾಪ್ರಭುತ್ವದಲ್ಲಿ ನಿಮ್ಮನ್ನೇ ಏನು ಮಂತ್ರಿಗಳನ್ನು ತಡೆದು ವಿಚಾರಿಸುವ ಅಧಿಕಾರ ಈ ಜನತೆಗಿದೆ.
ನಾನು ನಿಮ್ಮ ಓಟುಗಳಿಂದ ಗೆದ್ದು ಬಂದ ರಾಜಕಾರಣಿ ಅಲ್ಲಪ್ಪ.
ಆದ್ರೆ ಕಾರ್ಮಿಕರ ಬೆವರಿನಿಂದ ಬೆಳೆದು ನಿಂತ ಸಿರುವಂತೆ, ಅದಕ್ಕೆ ನಮಗೆ ನಿಮ್ಮನ್ನು ನಿಲ್ಲಿಸಿ ಕೇಳೋ ಅಧಿಕಾರ ಇದೆ, ಹಕ್ಕು ಇದೆ.
ಅಫ್ಕೋರ್ಸ್ ಹಕ್ಕಿದೆ. ಹಕ್ಕಿದೆ ಅಂತ ತಲೆನ ಬಂಡೆಗೆ ಚಚ್ಕೊಂಡ್ರೆ ತೂತ್ ಬೀಳೋದು ತಲೆಗೆ, ಬಂಡೆಗಲ್ಲ. ಈ ಚಾಮುಂಡೇಶ್ವರಿ ದೊಡ್ಡ ಬೆಟ್ಟ.
ಎಂಥ ದೊಡ್ಡ ಬೆಟ್ಟನಾದ್ರೂ ಅದನ್ನ ಪುಡಿ ಪುಡಿ ಮಾಡಕ್ಕೆ ಒಂದು ಸಣ್ಣ ಚಾಣ ಸಾಕು. ಮೊದಲು ಇವ್ರನ್ನೆಲ್ಲ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ.
ಈ ಚಾಮುಂಡೇಶ್ವರಿ ಆರ್ಡರ್ ಮಾಡಿದ ಮೇಲೆ ನೋ ಮಾಡಿಫಿಕೇಶನ್. ಗೆಟ್
ನಮ್ಗೆ ನ್ಯಾಯ ಸಿಗೋವರೆಗೆ ನಾವಿಲ್ಲಿಂದ ಕದ್ಲೋದಿಲ್ಲ, ನಿಮ್ಮನ್ನ ಬಿಡೋದು ಇಲ್ಲ.
ನನ್ನ ಬಿಡೋಲ್ಲ ಅನ್ನೋದಕ್ಕೆ ನನ್ನ ಫ್ಯಾಕ್ಟ್ರಿ ಕಾರ್ಮಿಕನ ಬಂಧುನ ಬಳಗನ?
ಕಾರ್ಮಿಕ ಬಂಧು ಬಳಗ ಎಲ್ಲ ಆಗ್ತೀನಿ madam.
Impossible.
Everything is possible for me Chamundeshwari Devi ಅವರೇ. ನಿಮ್ಮ ಸೊಕ್ಕಿನ ಮಗಳಿಗೆ ತಾಳಿ ಕಟ್ಟಿ ನಾನು ನಿಮ್ಮ ಅಳಿಯನಾಗ್ತೀನಿ. ನಿಮ್ಮ ಫ್ಯಾಕ್ಟರಿಯಲ್ಲಿ ಕಾರ್ಮಿಕರಾಗಿ ಸೇರಿ ಇವರ ಬೇಡಿಕೆಗಳನ್ನ ನೀವಾಗೆ ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ. ನಿಮ್ಮ ಅನ್ಯಾಯ, ಅನೀತಿ, ಅಧರ್ಮದ ವಿರುದ್ಧ ಇದು ನಾನು ಹಾಕ್ತಿರೋ ಮೊದಲನೇ ಹೆಜ್ಜೆ. ಚಾಮುಂಡೇಶ್ವರಿ ದೇವಿ ಅಹಂಕಾರ ನಡಗಿಸೋ ಕ್ರಾಂತಿ ಹೆಜ್ಜೆ. This is my challenge.